Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ನಮಗೆ ಆಷಾಢ ಮಾಸ ಪ್ರಾರಂಭವಾಗ್ತಾ ಇದೆ. ಆಷಾಢ ಮಾಸ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಮಾಸ, ಶೂನ್ಯ ಮಾಸ ಅಂಥೇಳಿ ಕೂಡ ಕರೀತಾರೆ. ತುಂಬ ಜನ ಒಳ್ಳೆ ಕೆಲಸಗಳನ್ನು ಈ ಒಂದು ಆಷಾಢ ಮಾಸದಲ್ಲಿ ಮದುವೆ ಆಗಿರ್ಬೋದು, ಮುಂಜಿ ಆಗಿರ್ಬೋದು ಮಾಡೋದಿಲ್ಲ. ಯಾಕಂತ ಅನ್ನೋದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ತೀನಿ. ಮತ್ತು ವಿಶೇಷವಾಗಿ ನಾವು ಆಷಾಢ ಮಾಸದಲ್ಲಿ ದೇವರಿಗೆ ಒಂದು ಮೀಸಲಾಗಿರುವಂಥ ಮಾಸ ಅಂತಂದರೆ ಆಷಾಢ ಮಾಸ. ಹಾಗಾಗಿ ಆ ಒಂದು ಮಾಸದಲ್ಲಿ ಯಾವ ರೀತಿಯಾಗಿ ಯಾವ ಒಂದು ದೀಪಾರಾಧನೆಗಳನ್ನು ಯಾವ ದೈ ದೇವರುಗಳಿಗೆ ನಾವು ಮಾಡಿದಾಗ ನಮ್ಮ ಇಷ್ಟಾರ್ಥ ಅನ್ನುವಂಥದ್ದು ಸಿದ್ಧಿಯಾಗುತ್ತೆ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಆಷಾಢ ಮಾಸ ಅನ್ನುವಂಥದ್ದು, ಶೂನ್ಯ ಮಾಸ ಅನ್ನುವಂಥದ್ದು ಎಲ್ಲರ ಒಂದು ನಂಬಿರುವಂಥದ್ದು, ಅದು ನಿಜನೇ. ಯಾಕಂತಂದರೆ ಈ ಒಂದು ಮಾಸದಲ್ಲಿ ಮಳೆಗಳು, ಮದುವೆಗಳು ಮತ್ತು ಏನಾದರೂ ಶುಭ ಸಮಾರಂಭಗಳು ಯಾಕೆ ಆಗೋದಿಲ್ಲ ಅಂದರೆ ಈ ಒಂದು ಮಾಸದಲ್ಲಿ ಜಳಿ, ಚಳಿ, ಗಾಳಿ, ಮಳೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ವಿಪರೀತವಾಗಿರುತ್ತೆ. ಹಾಗಾಗಿ ಏನೇ ಒಂದು ಫಂಕ್ಷನ್ಗಳನ್ನು ಮಾಡಿದಾಗ ಅದಕ್ಕೆ ತೊಂದರೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಹಿರೀಕರು ಈ ಒಂದು ಮಾಸವನ್ನು ದೇವರಿಗೆ ಒಂದು ಮೀಸಲಾಗಿ ಇಟ್ಟಿರುವಂಥ ಒಂದು ಮಾಸ ಅಂತಲೇ ಹೇಳಬಹುದು. ಹಾಗಾಗಿ ಈ ಒಂದು ಮಾಸದಲ್ಲಿ ದೇವರಿಗೆ ಆರಾಧನೆಯನ್ನು ಮಾಡೋದಕ್ಕೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ಈ ಒಂದು ಆಷಾಢ ಮಾಸದಿಂದ ನಮಗೆ ವಿಶೇಷವಾಗಿ ಇನ್ನು ನಮಗಿನ್ನ ಹಬ್ಬಗಳ ಸುರಿಮಳೆ ಅಂತಲೇ ಹೇಳಬಹುದು. ಅದೇನಪ್ಪ ಅಂತಂದರೆ ಆಷಾಢ ಮಾಸ, ಶ್ರಾವಣ ಮಾಸ, ಮತ್ತು ನಮಗೆ ಹಾಗೆ ಒಂದು ಭಾದ್ರಪದ ಮಾಸ ಹಾಗೆ ಶುರುವಾಗ್ಬಿಡುತ್ತೆ. ಹಾಗಾಗಿ ಈ ಒಂದು ಈ ಒಂದು ಆಷಾಢ ಮಾಸದಲ್ಲಿ ನಾವು ಯಾವ ರೀತಿಯಾಗಿ ಒಂದು ದೀಪಾರಾಧನೆಯನ್ನು ಮಾಡಬೇಕು ಅನ್ನೋದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ, ಶ್ರೀ ಮಹಾಲಕ್ಷ್ಮೀ ದೇವಿಗೆ ನಾವು ಯಾವ ಒಂದು ದೀಪಾರಾಧನೆಯನ್ನು ಮಾಡಿದ್ರೆ ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ನಾವು ಬಗೆಹರಿಸ್ಕೊಳ್ಬಹುದು. ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳಿಂದ ನಾವು ಯಾವ ರೀತಿಯಾಗಿ ಆಚೆ ಬರಬಹುದು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಮಹಾಲಕ್ಷ್ಮಿ ಅನ್ನುವಂಥದ್ದು ನಮಗೆ ದುಡ್ಡು ದುಡ್ಡು ಅನ್ನುವಂಥದ್ದು ನಮಗೆ ಪ್ರತಿ ಸಾತಿನೂ ಬೇಕಾಗಿರುವಂಥದ್ದು. ಹಾಗಾಗಿ ಯಾವ ಒಂದು ದೇವರನ್ನು ನಾವು ಆರಾಧನೆಯನ್ನು ಮಾಡಬೇಕನ್ನೋದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಶ್ರೀಮತಿ ಮಹಾಲಕ್ಷ್ಮಿ ದೇವಿಗೆ ಬೆಲ್ಲದ ಆರತಿ, ಲಿಂಬೆಹಣ್ಣಿನ ದೀಪ, ಮತ್ತು ನೀವು ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ವಾ, ಆ ಒಂದು ದೀಪಾರಾಧನೆಯನ್ನು ಮಾಡೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ಮತ್ತು ನಿಮ್ಗೆ ಏನಾನ ಹಣದ ಮುಗ್ಗಟ್ಟುಗಳು ಪದೇ ಪದೇ ಬರ್ತಾ ಇದೆ ಅನ್ನುವಂಥವ್ರು ಖಂಡಿತವಾಗ್ಲೂ ಈ ಒಂದು ಮೂರು ದೀಪಾರಾಧನೆಯನ್ನು ಮಾಡಿ. ಮತ್ತು ಯಾರಿಗೆಲ್ಲ ಮದುವೆ ಅನ್ನುವಂಥದ್ದು ವಿಳಂಬ ಆಗ್ತಾ ಇದೆ ಅಲ್ವಾ, ಶ್ರೀ ಲಕ್ಷ್ಮೀ ಸಮೇತ ನಾರಾಯಣರಿಗೆ ನೀವು ಯಾವ ಒಂದು ದೀಪವನ್ನು ಹಚ್ಚಬೇಕು ಅಂದರೆ ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಸಾಕ್ಷಾತ್ ಮತ್ತು ಲಕ್ಷ್ಮಿ ಮತ್ತು ನಾರಾಯಣ ಸ್ವಾಮಿಗೆ ನಾವು ಇಬ್ಬರನ್ನು ಲಕ್ಷ್ಮೀ ಸಮೇತ ನಾರಾಯಣ ಅಂಥೇಳಿ ಜಪವನ್ನು ಮಾಡ್ತಾ ನಾವು ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡೋದ್ರಿಂದ ಯಾರೆಲ್ಲ ಮದುವೆಗೆ ವಿಳಂಬ ಆಗ್ತಾ ಇದೆಯೋ ಖಂಡಿತವಾಗ್ಲೂ ಅವರಿಗೆ ಮದುವೆ ಅನ್ನುವಂಥದ್ದು ಬೇಗನೆ ಕಂಕಣ ಭಾಗ್ಯ ಅನ್ನುವಂಥದ್ದು ಕೂಡಿ ಬರುತ್ತೆ. ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿಗೆ ಆಗಿರಬಹುದು. ಈ ಒಂದು ತಂಬಿಟ್ಟಿನ ದೀಪಾರಾಧನೆಯನ್ನು ಈ ಒಂದು ಆಷಾಢ ಮಾಸದಲ್ಲಿ ಬರುವಂಥ ಶನಿವಾರಗಳು ಏನು ಬರುತ್ತೋ ವಿಶೇಷವಾಗಿ ಲಕ್ಷ್ಮೀನಾರಾಯಣನನ್ನು ನೆನಿತಾ ತಂಬಿಟ್ಟಿನ ಒಂದು ದೀಪಾರಾಧನೆಯನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಫಲಗಳು ಅನ್ನುವಂಥದ್ದು ನಿಮಗೆ ಸಿಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ತೆಂಗಿನಕಾಯಿ ದೀಪಾರಾಧನೆಯನ್ನು ವಿಶೇಷವಾಗಿ ಮಾಡೋವಂಥದ್ದು. ತೆಂಗಿನಕಾಯಿ ದೀಪಾರಾಧನೆಯನ್ನು ನಾವು ಶಿವ ಮತ್ತು ಪಾರ್ವತಿಗೆ ಮಾಡೋವಂಥದ್ದು ನಮ್ಮ ಇಷ್ಟಾರ್ಥ ಸಿದ್ಧಿಗೆ ಗೋಸ್ಕರ. ಸಾಕ್ಷಾತ್ ಶಿವ ನಾವು ಭಕ್ತಿ ಶ್ರದ್ಧೆಯಿಂದ ಕೇಳ್ಕೊಂಡಿದ್ದೇ ಆದರೆ ಏನು ಬೇಕಾದರೂ ಫಲಗಳನ್ನು ಕೊಡೋವಂಥ ದೈವ ಅಂತಂದರೆ ಶಿವ ಪಾರ್ವತಿ ಅಂತಲೇ ಹೇಳಬಹುದು. ಮತ್ತು ನಿಮ್ಮ ಮನೆಯಲ್ಲಿ ನೀವು, ನಾನು ತುಂಬ ವರಾಹಿ ವಿಡಿಯೋಗಳನ್ನು ನಿಮಗೆ ಮಾಡಿದ್ದೀನಿ. ವರಾಹಿ ಅಮ್ಮನವರನ್ನು ಸ್ಮರಣೆ ಮಾಡ್ತಾ ಈ ಆಷಾಢ ಮಾಸದಲ್ಲಿ ಗುಪ್ತ ನವರಾತ್ರಿ ಸಹ ಬರ್ತಾ ಇದೆ. ಯಾವುದಾನ ನಿಮಗೆ ಪ್ರತಿನಿತ್ಯ ನಮಗೆ ಒಂಬತ್ತು ದಿನಗಳ ಕಾಲ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ಒಂದು ಶುಕ್ರವಾರ ಆಗಿರ್ಬೋದು, ಇಲ್ಲ ಮಂಗಳವಾರ ಆಗಿರ್ಬೋದು, ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ, ಪಂಚಮಿ ಈ ದಿನಗಳಲ್ಲಿ ಒಂದು ದಿನನಾದರೂ ಸಾಕ್ಷಾತ್ ವರಾಹಿ ಅಮ್ಮನವ್ರನ್ನ ಸ್ಮರಣೆ ಮಾಡ್ತಾ ಈ ರೀತಿಯಾಗಿ ನೀವು, ನಾನೇನು ನಿಮಗೆ ಇಲ್ಲಿ ಫೋಟೋದಲ್ಲಿ ತೋರಿಸಿದ್ನಲ್ವ, ಈ ರೀತಿಯಾಗಿ ನೀವು ಒಂದು ಅಷ್ಟಲಕ್ಷ್ಮಿ ದೀಪ ಆಗಿರ್ಬೋದು, ಕಾಮಾಕ್ಷಿ ದೀಪ ಆಗಿರಬಹುದು, ಮತ್ತು ಕ ಒಂದು ಈ ದೀಪವನ್ನು ನೀವು ಅದರಲ್ಲಿ ಮೂರ್ನಾಲ್ಕು ಥರ ದೀಪಗಳು ಬರ್ತವೆ. ನಾನೇನು ನಿಮಗೆ ತೋರಿಸಿದ್ನಲ್ವ, ಈ ರೀತಿಯಾಗಿ ನೀವು ದೀಪಕ್ಕೆ ಒಂದು ಅಲಂಕಾರವನ್ನು ಮಾಡಿಕೊಂಡು ಅದಕ್ಕೆ ಕೆಂಪು ಬತ್ತಿಯನ್ನು ಹಾಕ್ಕೊಳ್ಬೇಕು. ಕೆಂಪು ಬತ್ತಿಯನ್ನು ಹಾಕಿ ನೀವು ಆರಾಧನೆಯನ್ನು ಮಾಡಿ. ಮತ್ತು ಸುವರ್ಣ ಗಡ್ಡೆಯ ದೀಪ ಕೂಡ ಸಾಕ್ಷಾತ್ ವರಾಹಿ ಅಮ್ಮನಿಗೆ ತುಂಬ ಅಂದರೆ ತುಂಬ ಇಷ್ಟವಾಗಿರುವಂಥದ್ದು. ನೀವು ಈ ಒಂದು ಕಾಮಾಕ್ಷಿ ದೀಪಕ್ಕೆ ನೀವು ಅಲಂಕಾರವನ್ನು ಮಾಡಿಕೊಂಡು ದೀಪಾರಾಧನೆಯನ್ನು ಮಾಡೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ಹಾಗಾಗಿ ಈ ಒಂದು ಆಷಾಢ ಮಾಸದಲ್ಲಿ ಯಾವ ಒಂದು ದೀಪಗಳನ್ನು ಹಚ್ಚೋದ್ರಿಂದ ಮತ್ತು ಈ ಒಂದು ಮಾಸದಲ್ಲಿ ನೀವು ಪೂಜೆಗಳನ್ನು ಸಹ ಪ್ರಾರಂಭವನ್ನು ಮಾಡಬಹುದು. ಉಪ್ಪಿನ ದೀಪ ಮಹಾಲಕ್ಷ್ಮಿಗೆ ಹಚ್ಚೋದ್ರಿಂದ ಸಹ ನಿಮ್ಮ ಮನೆಯಲ್ಲಿ ಏನೇ ಒಂದು ನೆಗೆಟಿವ್ ಎನರ್ಜಿಗಳಿದ್ರೂ ಸಹ ಅದರಿಂದ ನಿಮಗೆ ಬಗೆಹರಿದು ನಿಮಗೆ ಎಲ್ಲ ಒಂದು ಪಾಸಿಟಿವ್ ಆಗಿ ನಿಮಗೆ ವೈಬ್ಸ್ ಅನ್ನೋವಂಥದ್ದು ಬರೋವಂಥದ್ದು. ಹಾಗಾಗಿ ಆ ಒಂದು ದೀಪಾರಾಧನೆಯನ್ನು ಮಾಡೋದು ಕೂಡ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ನಿಮ್ಮ ಮನೆಗೆ ಏನೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಅದೆಲ್ಲ ಹೋಗ್ಬಿಟ್ಟು ಪಾಸಿಟಿವ್ ವೈಬ್ಸ್ ಅನ್ನುವಂಥದ್ದು ಬರುತ್ತೆ. ಈ ಒಂದು ಆಷಾಢ ಮಾಸದಲ್ಲಿ ನೀವು ಈ ಲಕ್ಷ್ಮೀ ವ್ರತಗಳಾಗಿರಬಹುದು ಮತ್ತು ವೈಭವ ಲಕ್ಷ್ಮೀ ಪೂಜೆಗಳಾಗಿರ್ಬೋದು, ಯಾವುದೇ ಒಂದು ಪದ್ಮಾವತಿ ಅಮ್ಮನವರ ಒಂದು ವ್ರತ ಆಗಿರಬಹುದು, ಈ ರೀತಿಯಾಗಿ ನೀವು ವ್ರತಗಳನ್ನು ಮಾಡಬಹುದು. ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಈ ರೀತಿಯಾಗಿ ಅವರ ಕಡೆಯಲ್ಲಿ ದೀಪದ ಪೂಜೆಯನ್ನು ಮಾಡ್ತಾರಂತೆ. ಅವರು ಫೋಟೋ ಕಳಿಸಿದ್ರು, ಹಾಗಾಗಿ ಅದನ್ನು ಸಹ ನಾನು ನಿಮ್ಮ ಜೊತೆಗೆ ಸಹ ಶೇರನ್ನು ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಪ್ರತಿಯೊಬ್ಬರೂ ಕೂಡ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಆಷಾಢ ಮಾಸದಲ್ಲಿ ಯಾವ ಒಂದು ಪೂಜೆಗಳನ್ನು ಮಾಡ್ತಾರೆ, ಯಾವ ಒಂದು ವ್ರತವನ್ನು ಮಾಡ್ತಾರೆ, ಅದರಿಂದ ನಿಮಗೆ ಏನೇನೆಲ್ಲ ಒಂದು ಲಾಭಗಳಿದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವರಾಹಿ ಅಮ್ಮನ್ನು ಕೂಡ ಅಷ್ಟೇ ಈ ಒಂದು ಆಷಾಢ ಮಾಸದಲ್ಲಿ ಯಾವ ರೀತಿಯಾಗಿ ಆರಾಧನೆಯನ್ನು ಮಾಡಬೇಕನ್ನೋದು ಕೂಡ ತಿಳಿಸ್ತೀನಿ. Thank you for watching. ನಮಸ್ತೆ.